ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ದ್ವಿತೀಯ ಪಿಯುಸಿ ಮರುಮೌಲ್ಯಮಾಪನದ ಫಲಿತಾಂಶ ಪ್ರಕಟಗೊಂಡಿದ್ದು, ವಿದ್ಯಾನಿಧಿ ಕಾಲೇಜಿನ ವಾಣಿಜ್ಯ ವಿಭಾಗದ ನಮಿತಾ ಮತ್ತು ಶ್ರೀಲಕ್ಷ್ಮಿ ಐನೂರ ತೊಂಬತ್ತೆಂಟು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ದ್ವಿತೀಯ ರ್ಯಾಂಕ್ ಪಡೆದಿರುವುದು ನಮಗೆ ಹೆಮ್ಮೆಯ ವಿಷಯ ಎಂದು ವಿದ್ಯಾವಾಹಿನಿ ಸಮೂಹ ಸಂಸ್ಥೆಯ ಕಾರ್ಯದರ್ಶಿ ಪ್ರದೀಪ್ ಕುಮಾರ್ ತಿಳಿಸಿದ್ದಾರೆ. ಜಾಹ್ನವಿ ಐನೂರ ತೊಂಬತ್ತಾರು ಅಂಕಗಳೊಂದಿಗೆ ನಾಲ್ಕನೇ ರ್ಯಾಂಕ್, ಗಾಯತ್ರಿ ಆರ್ ಐನೂರ ತೊಂಬತ್ನಾಲ್ಕು ಅಂಕಗಳೊಂದಿಗೆ ಆರನೇ ರ್ಯಾಂಕ್, ಕಶಿಶ್ ಎ ಜೈನ್ ಐನೂರ ತೊಂಬತ್ತೆರಡು ಅಂಕಗಳೊಂದಿಗೆ ಎಂಟನೇ ರ್ಯಾಂಕ್, ಗುಣಸಾಗರಿ ಐನೂರ ತೊಂಬತ್ತೊಂದು ಅಂಕಗಳೊಂದಿಗೆ ಒಂಬತ್ತನೇ ರ್ಯಾಂಕ್ ಪಡೆದಿದ್ದಾರೆ. ಪ್ರೇರಣಾ ಜೈನ್ ಅರ್ಥಶಾಸ್ತ್ರದಲ್ಲಿ ಹತ್ತು ಅಂಕಗಳನ್ನು ಹೆಚ್ಚುವರಿಯಾಗಿ ಪಡೆದು ಐನೂರ ಎಂಬತ್ತಾರು ಅಂಕಗಳನ್ನು ಪಡೆದಿದ್ದಾರೆ. ಈ ವರ್ಷದ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗುವಾಗ ವಾಣಿಜ್ಯ ವಿಭಾಗದಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ರ್ಯಾಂಕ್ ಪಟ್ಟಿಗೆ ಬರುವ ನಿರೀಕ್ಷೆ ಇತ್ತು. ಅದು ಹುಸಿಯಾಗಲಿಲ್ಲವಾದರೂ ನಿರೀಕ್ಷಿತ ಅಂಕಗಳು ಬರದಿದ್ದುದರಿಂದ ಮರುಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಲಾಗಿತ್ತು. ನ್ಯಾಯಯುತವಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಬರಬೇಕಿದ್ದ ಅಂಕಗಳು ಬಂದಿವೆ. ಕನ್ನಡ, ಇಂಗ್ಲಿಷ್ ಮತ್ತು ಅರ್ಥಶಾಸ್ತ್ರದ ಮೌಲ್ಯಮಾಪನದಲ್ಲಿ ತೀರಾ ವ್ಯತ್ಯಯವಾಗಿದ್ದು ನಿಜಕ್ಕೂ ಕ್ಷಮಿಸಲಾಗದು. ತಪ್ಪು ಮೌಲ್ಯಮಾಪಕರು ಸರಿಯಾಗಿಯೇ ಇದ್ದ ಉತ್ತರಗಳಿಗೂ ಅಂಕಗಳನ್ನ ಕೊಡದೆ ಅನ್ಯಾಯ ಮಾಡಿರುವುದಕ್ಕೆ ಇನ್ನು ಸಮರ್ಥನೆ ನೀಡಲಾಗದು. ಮಕ್ಕಳು ವರ್ಷದುದ್ದಕ್ಕೂ ಸಾಕಷ್ಟು ಕಷ್ಟಪಟ್ಟಿರುತ್ತಾರೆ. ಮೌಲ್ಯಮಾಪಕರ ನಿರ್ಲಕ್ಷ್ಯದಿಂದ ಅಂಥ ಮಕ್ಕಳಿಗೆ ಅನ್ಯಾಯವಾಗಬಾರದು ಎಂದು ವಿದ್ಯಾವಾಹಿನಿ ಸಮೂಹ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಬಿ ಪ್ರದೀಪ್ ಕುಮಾರ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಕಾಲೇಜಿನಲ್ಲಿ ಉತ್ತಮ ರ್ಯಾಂಕ್ಗಳನ್ನ ಪಡೆದ ವಿದ್ಯಾರ್ಥಿಗಳನ್ನ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರು, ಉಪನ್ಯಾಸಕರಿಂದ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ರಿವ್ಯಾಲ್ಯೂಯೇಷನ್ ರಿಸಲ್ಟ್ಸ್ಗಳ ಅನೌನ್ಸ್ಮೆಂಟ್ಗಳಾಗಿದೆ. ಲಾಸ್ಟ್ ರಿಸಲ್ಟ್ಸ್ ಅನೌನ್ಸ್ ಆದಾಗ ನಮ್ಮಲ್ಲಿ ಶ್ರೀಲಕ್ಷ್ಮಿ ಅನ್ನೋ ಹುಡುಗಿ ಸ್ಟೇಟ್ ಫೋರ್ತ್ ರ್ಯಾಂಕ್ ಬಂದಿದ್ಲು by scoring five ninety six. After the revaluation ಎರಡು ಮಾರ್ಕ್ಸ್ ಎನ್ಹ್ಯಾನ್ಸ್ ಆಗಿದೆ ಶ್ರೀಲಕ್ಷ್ಮಿದು, ಫೈವ್ ನೈಂಟಿ ಏಯ್ಟ್ ಆಗಿದೆ for six hundred. She has now secured a state second rank. ಹಾಗೆ ನವಿತಾ ಅನ್ನೋ ಹುಡುಗಿ, she scored five ninety one, seven marks enhance ಆಗಿದೆ ರಿವ್ಯಾಲ್ಯೂಯೇಷನಲ್ಲಿ. So now she stands at five ninety eight for out of six hundred. She stands at state second rank. ಇದು ವಿದ್ಯಾನಿಧಿ ಪಿ ಯು ಕಾಲೇಜಿಗೆ ಇದೊಂದು proud moment, because state second rank ಇಬ್ಬರು ಮಕ್ಕಳು ಇವತ್ತು ಶೇರ್ ಮಾಡ್ತಾ ಇದ್ದಾರೆ, ನವಿತಾ ಎಮ್ ಸಿ ಮತ್ತು ಶ್ರೀಲಕ್ಷ್ಮಿ ಆರ್. ಹಾಗೆ ಉಳಿದ ಮಕ್ಕಳು Jahnavi P, she has scored five ninety six, ರಿವ್ಯಾಲ್ಯೂಯೇಷನಲ್ಲಿ ಎಂಟು ಮಾರ್ಕ್ಸ್ ರೈಸ್ ಆಗಿದೆ. Gayatri R has scored five ninety four, she has also secured eight marks more. Kashish A Jain, she has scored five ninety two.
Gunasagari she scored five ninety one. Sirikonda ಸೈನ್ಸ್ನಲ್ಲಿ five ninety two, ಐದು ಮಾರ್ಕ್ಸ್ ಎನ್ಹಾನ್ಸ್ ಆಗಿದೆ. ರಿವ್ಯಾಲ್ಯೂಯೇಷನ್ನಲ್ಲಿ ಪ್ರಾಪರ್ ವ್ಯಾಲ್ಯೂಯೇಷನ್ ಮಾಡಿ ಮಕ್ಕಳ ಮಾರ್ಕ್ಸ್ಗಳೇನು ತೆಗಿಬೇಕಾಗಿತ್ತು ಅದನ್ನೆಲ್ಲ ರೈಸ್ ಮಾಡಿ ಕೊಟ್ಟಿದ್ದಾರೆ. ಈಚ್ ಸಬ್ಜೆಕ್ಟ್ಸಲ್ಲಿ around two to three marks ವ್ಯತ್ಯಾಸ ಏನಿತ್ತು ಅವನ್ನ ಸರಿ ಮಾಡಿ ಕೊಟ್ಟಿದ್ದಾರೆ. ಸ್ಪೆಷಲಿ ನವಿತಾ ಅನ್ನೋ ಮಗು, she was knowing it before itself. ಏನು ಸೆವೆನ್ ಮಾರ್ಕ್ಸ್ ರೈಸ್ ಆಗಿದೆ, ನಾವು she has scored five ninety eight, state second rank ಏನು ಬಂದಿಯಾಳೆ. ಅವಳಿಗೆ ಮೊದಲಿಂದ ಕೂಡ ತಿಳಿದಿತ್ತು, she has done a wonderful, ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದೀನಿ ಅಂತ. ಸೊ ಆ ನಿಟ್ಟಿನಲ್ಲಿ ಅವಳಿಗೆ ಆ ದುಃಖ ಇತ್ತು ಫಸ್ಟ್ ಟೈಮ್ ರಿಸಲ್ಟ್ ಅನೌನ್ಸ್ ಆದಾಗ. ರಿವ್ಯಾಲ್ಯೂಯೇಷನಲ್ಲಿ ಆ ಜಸ್ಟಿಸ್ನ ಡೆಲಿವರ್ ಮಾಡಿದ್ದಾರೆ. ಡೆಲಿವರ್ ಮಾಡ್ದಲೇ ಇರೋದಕ್ಕಿಂತ ಡೆಲಿವರ್ ಮಾಡಿರೋ ಅನ್ನೋದು ನಮ್ಮ ವಿದ್ಯಾರ್ಥಿಗಳಿಗೆಲ್ಲ ಒಂದು ಸಂತೋಷ ಸಿಕ್ಕಿದೆ. And it is a justice is given. ಮೊದಲು ಭಾಳ ಎರಡು ಮೂರು ವರ್ಷದ ಹಿಂದೆ ಸ್ಪೆಷಲಿ ಟಾಪರ್ಸಿಗೆ ಎರಡು ಮಾರ್ಕ್ಸ್ ವ್ಯತ್ಯಾಸ ಆದಾಗ ಆ ಡಿಫ್ರೆನ್ಸ್ಗಳನ್ನ ಕೊಡ್ತಾ ಇರಲಿಲ್ಲ. ಇವಾಗ ಕೊಡಬೇಕು ಅನ್ನೋ ರೂಲ್ ಆಗಿರೋದ್ರಿಂದ ಈ ವ್ಯತ್ಯಾಸಗಳು ಬಂದಿದೆ. ಮುಂದೆ ಬರೋ ದಿನಗಳಲ್ಲಿ ವ್ಯಾಲ್ಯೂಯೇಷನ್ಸ್, ಯಾಕಂದರೆ ಭಾಳಷ್ಟು ಜನ ಮಕ್ಕಳದು ರಿವ್ಯಾಲ್ಯೂಯೇಷನಲ್ಲಿ ಸ್ಕೋರ್ಗಳು ಎನ್ಹ್ಯಾನ್ಸ್ ಆಗಿದೆ. ಸ್ಪೆಷಲಿ ಟಾಪರ್ಸ್ಗಳ ಸ್ಕೋರ್ಗಳನ್ನ ವ್ಯಾಲ್ಯೂಯೇಷನ್ ಮಾಡ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ಮುಂಜಾಗ್ರತೆಯಿಂದ ಮಾಡೋದು ಒಳ್ಳೆಯದು. ಅದ್ರ ಜೊತೆಗೆ ಹೇಳ್ತಾಗ ಈ ಎರಡನೇ ವ್ಯಾಲ್ಯೂಯೇಷನ್ ಏನು ರಿಸಲ್ಟ್ಸ್ ಅಪ್ಡೇಟ್ ಮಾಡಿದ್ದಾರೆ, ಟೀಚರ್ಸ್ಗಳನ್ನ ಪ್ರಶಂಸಿಸ್ಬೇಕು. ಯಾಕಂದರೆ ಅಟ್ಲೀಸ್ಟ್ ಜಸ್ಟಿಸ್ ಸಿಗದಲ್ಲೇ ಇರೋದಕ್ಕಿಂತ ಸ್ವಲ್ಪ ನಿಧಾನಕ್ಕಾದರೂ ರಿವ್ಯಾಲ್ಯೂಯೇಷನಲ್ಲಿ ಆ ಮಕ್ಕಳಿಗೆ ಸಿಕ್ಕಿದೆ. And we are very proud that state second rank ಇಬ್ಬರು ಮಕ್ಕಳು, Navita M C, Srilakshmi R, by scoring five ninety eight out of six hundred they have secured it. Last year ಕೂಡ ನಮ್ಮದು ಫಸ್ಟ್ ರ್ಯಾಂಕ್ ಬಂದಿತ್ತು. ಈ ಟೈಮ್ ಸೆಕೆಂಡ್ ರ್ಯಾಂಕ್ ಇಬ್ಬರು ಮಕ್ಕಳು ಕೂಡ ತೆಗ್ದಿರೋದು, ಇದು ಕೂಡ ನಮಗೆ ಹೆಮ್ಮೆ ಮತ್ತು proud moment.
First time result ಬಂದಾಗ ತುಂಬ ಬೇಜಾರಾಗಿತ್ತು. ನಾನು ಸಿಕ್ಸ್ ಹಂಡ್ರೆಡಿಗೆ ಸಿಕ್ಸ್ ಹಂಡ್ರೆಡೇ ಬರುತ್ತೆ ಅಂತ ಅಂದ್ಕೊಂಡು ಬರೆದಿದ್ದೆ. ಎಕ್ಸಾಮ್ ಬರೆದ ಮೇಲೆ ಕೂಡ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಫೈವ್ ನೈಂಟಿ ಒನ್ ಬಂದುಬಿಟ್ಟಿತ್ತು. ತುಂಬ ಬೇಜಾರಾಗಿತ್ತು. ಲೈಕ್ ಕಾಲೇಜಿಂದ ಆಮೇಲೆ ತಲೆ ಕೆಡ್ಸ್ಕೊಬೇಡ, ಮಾರ್ಕ್ಸ್ ಎಲ್ಲ ಬರುತ್ತೆ ಅಂತ ಮತ್ತೆ ರಿವ್ಯಾಲ್ಯೂಯೇಷನ್ಗೆ ಹಾಕ್ಸಿದಾಗ ಇವಾಗ ಫೈವ್ ನೈಂಟಿ ಏಯ್ಟ್ ಬಂದಿದೆ. ಇವಾಗ ತುಂಬ ಖುಷಿ ಆಗ್ತಾಯಿದೆ. ಟೀಚರ್ಸ್ಗೆ, ಕಾಲೇಜ್ಗೆ, ಮ್ಯಾನೇಜ್ಮೆಂಟ್ಗೆ, everybody, I am very grateful. Thank you.
ಎಷ್ಟು ಮಾರ್ಕ್ಸ್ ಎನ್ಹ್ಯಾನ್ಸ್ ಆಗಿದೆ?
ಮುಂದೆ ಏನು ಮಾಡ್ತೀವಿ?
ನನಗೆ ಸೆವ್ ಫೈವ್ ನೈಂಟಿ ಒನ್ ಇತ್ತು. ಇವಾಗ ಕನ್ನಡದಲ್ಲಿ ಟೂ ಮಾರ್ಕ್ಸ್ ಎನ್ಹಾನ್ಸ್ ಆಗಿದೆ, ಇಂಗ್ಲೀಷಲ್ಲಿ ಟೂ ಮಾರ್ಕ್ಸ್ ಮತ್ತು ಎಕನಾಮಿಕ್ಸಲ್ಲಿ ತ್ರೀ ಮಾರ್ಕ್ಸ್ ಜಾಸ್ತಿ ಆಗಿದೆ. ಇವಾಗ ಖುಷಿ ಆಗ್ತಾಯಿದೆ.
ಮುಂದೆ ಮುಂದೆ ಏನು?
ನೆಕ್ಸ್ಟ್ ನಾನು ಸಿ ಎ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗ ನಮ್ಮ ಕಾಲೇಜಲ್ಲೇ ಕೋಚಿಂಗ್ ತೊಗೋತಾ ಇದ್ದೀನಿ. ಇಲ್ಲಿ ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಯಾವ ಥರ ಇತ್ತು ಸಪೋರ್ಟಿಂಗ್ ಯಾವ ಥರ?
ಸಪೋರ್ಟು ನಾವು ಪ್ರತಿಯೊಂದು ಒಂದೊಂದು ಮಾರ್ಕ್ಸ್ಗೂ ಕೂಡ ತುಂಬ ಕಷ್ಟಪಟ್ಟಿದ್ವಿ. ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾಯಿದ್ರು ಕಾಲೇಜಲ್ಲಿ. ನಿಮ್ಗೇನು ಅರ್ಥ ಆಗಿಲ್ಲ ಬಂದು ಕೇಳಿ ಅಂತ ಹೇಳ್ತಾಯಿದ್ರು. ನಾವು ಯಾವಾಗಲೂ ಯಾವಾಗಲೂ ಹೋಗಿ ಕೇಳಿದ್ರು ಎಲ್ಲ ಹೇಳ್ಕೊಡ್ತಾಯಿದ್ರು. ಮತ್ತು ಯಾವಾಗಲೂ ಟೆಸ್ಟ್ ಇರ್ತಾಯಿತ್ತು ನಮಗೆ, ವೀಕ್ಲಿ ಟೆಸ್ಟು, ಡೈಲಿ ಟೆಸ್ಟೆಲ್ಲ ಇರ್ತಾಯಿತ್ತು. ಪ್ರಿಪ್ರೇಟ್ರೀಸ್ ಆಲ್ಮೋಸ್ಟ್ ಸಿಕ್ಸ್ ಪ್ರಿಪ್ರೇಟ್ರೀಸ್ ಬರೆದಿದ್ದೀವಿ. ಅದೆಲ್ಲ ತುಂಬ ಹೆಲ್ಪ್ ಆಯಿತು.
ಎಕ್ಸಾಮ್ಸ್
ಪ್ರಿಪ್ರೇಷನ್ ಆಗ್ತದೆ?
ಎಕ್ಸಾಮ್ಸ್ಗೆ ಅವತ್ತಿಂದ ಅವತ್ತೇ ಓದ್ತಾ ಇದ್ವಿ. ಆಮೇಲೆ ಟೆಸ್ಟ್ ಎಲ್ಲ ನಮಗೆ ಫ್ರೀಕ್ವೆಂಟ್ ಆಗಿರ್ತಿದ್ರಿಂದ ನಾವು ಅವತ್ತಿಂದ ಅವತ್ತೇ ಕಂಪ್ಲೀಟ್ ಮಾಡೋಕ್ಕೆ ಈಸಿ ಆಗ್ತಾಯಿತ್ತು. ಆಮೇಲೆ ಯಾವ ರಿವ್ಯಾಲ್ಯೂಯೇಷನ್ ವ್ಯಾಲ್ಯೂಯೇಷನ್ ಮಾಡಿ ಅವತ್ತೇ ಕೊಡ್ತಾಯಿದ್ರು ನಮಗೆ. ನಾವೇನು ಮಿಸ್ಟೇಕ್ಸ್ ಮಾಡಿದ್ದೀವಿ ಅಂತ ಗೊತ್ತಾಗ್ತಾಯಿತ್ತು. ನೆಕ್ಸ್ಟ್ ಟೆಸ್ಟಿಗೆ ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗ್ತಾಯಿತ್ತು.
ಏನು ಹೇಳ್ತೀರಾ ನಿಮ್ಮ ಕಾಲೇಜಿಗೆ?
ಕಾಲೇಜ್ಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ, ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಟೀಚರ್ಸ್ಗಷ್ಟೇ, sir Pradeep sir, principal sir ಎಲ್ಲರೂ ಅಷ್ಟೇ ತುಂಬ ಸಪೋರ್ಟ್ ಮಾಡಿದ್ದಾರೆ.
ತಮ್ಮ ಹೆಸರು?
ನವಿತಾ.
ನಾನು ನಾನು ಶ್ರೀಲಕ್ಷ್ಮಿ.
ಹೇಳಮ್ಮ.
ಫೈವ್ ನೈಂಟಿ ಸಿಕ್ಸ್ ಬಂದಿತ್ತು ಲಾಸ್ಟ್ ಟೈಮ್ ರಿಸಲ್ಟ್ ಬಂದಾಗ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಫೈವ್ ನೈಂಟಿ ನೈನ್, ಯಾಕಂದರೆ ಒಂದು ತಪ್ಪು ನಂದಿತ್ತು. ಸೊ ಫೈವ್ ನೈಂಟಿ ನೈನ್ ಬರಬೇಕಿತ್ತು, ಫೈವ್ ನೈಂಟಿ ಸಿಕ್ಸ್ ಕೊಟ್ಟಿದ್ದರು. ರಿವ್ಯಾಲ್ಯೂಯೇಷನ್ ಹಾಕಿದಾಗ ಫೈವ್ ನೈಂಟಿ ಏಯ್ಟ್ ಆಯಿತು. ಇವಾಗ ಖುಷಿ ಆಗ್ತಾ ಇದೆ ತುಂಬ. ಅಂದರೆ ಬರೆದಿರೋದಕ್ಕೆ ಕರೆಕ್ಟಾಗಿ ಮಾರ್ಕ್ಸ್ ಸಿಕ್ಕಿದೆ ಅನ್ನೋ ಒಂದು ಸಂತೃಪ್ತಿ ಅನ್ನೋದಿದೆ. ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು, ರಿವ್ಯಾಲ್ಯೂಯೇಷನ್ ಹಾಕ್ಸಿದ್ರು. ಕಾಲೇಜವರು ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇದೆಲ್ಲ ತುಂಬ ಅಂದರೆ ಇದನ್ನು ಯಾವುದೂ ಮರೆಯೋಕ್ಕಾಗಲ್ಲ ನಾವು. ಈ ಥರ ನಮ್ಮ ಲೈಫ್ ಟರ್ನಿಂಗ್ ಪಾಯಿಂಟಲ್ಲಿ ಈ ಥರ ಎಲ್ಲ ಸಪೋರ್ಟ್ ಮಾಡಿರೋ ಮಾಡಿದ್ದಾರೆ. ಹಾಗೆಯೇ ಮನೇಲಿ ಪೇರೆಂಟ್ಸು ಸಪೋರ್ಟ್ ಮಾಡಿದ್ದಾರೆ. ಕಾಲೇಜು, ಮ್ಯಾನೇಜ್ಮೆಂಟ್, ಪೇರೆಂಟ್ಸ್ ಎಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಷ್ಟನೇ ರ್ಯಾಂಕ್ ಬಂದಿದೆ?
ಈಗ ಸ್ಟೇಟ್ ಫೋರ್ತ್ ರ್ಯಾಂಕ್ ಇತ್ತು ಮುಂಚೆ, ಈಗ ಸ್ಟೇಟ್ ಸೆಕೆಂಡ್ ರ್ಯಾಂಕ್ ಆಗಿದೆ.
ರೆಡಿ.
My name is Kashish. Uh, I have secured five ninety-two, that is state eighth rank. And this is all because of our like teachers, each and every faculty, including management, Pradeep sir, principal sir, they supported us very much. And we were, we never felt that we come to college and this was hectic, never. We felt like this is home and we study. Everyone, everyone, uh, here, they worked hard, and even teacher encouraged us. Every single doubt was cleared as soon as possible. And if any trouble we had, principal sir, they said us, any trouble you have, come to me. And they literally solved each and every problem that was facing with us. And this, this college, this is actually because of this college that all things happen. And I never thought that I would secure state rank, but I'm so happy that I could do this, and because of teachers I could do that. I'm really very grateful to this college, teachers, management and faculties. And I feel very happy and proud. I never thought, never in my dream I thought that I would do that. But I feel, I'm standing here, I feel very proud, and thank you so much to everyone, this college, and I'm gonna miss every single person.
I P L ಪ್ರಿಯರಿಗೆ ಸಿಹಿ ಸುದ್ದಿ. ಕ್ರಿಕೆಟ್ ಅಭಿಮಾನಿಗಳು ದೊಡ್ಡ ಪರದೆಯ ಮೂಲಕ ಐಪಿಎಲ್ ನೇರ ಪ್ರಸಾರ ನೋಡಿ ಸ್ಟೇಡಿಯಂನ ಅನುಭವ ಪಡೆಯುವ ಅವಕಾಶದ ಜೊತೆಗೆ ಸಂಗೀತ, ಆಹಾರ ಮಳಿಗೆ, ಮೋಜಿನ ಚಟುವಟಿಕೆ ಒಳಗೊಂಡ ಫ್ಯಾನ್ಸ್ ಪಾರ್ಕ್ ತುಮಕೂರಿನ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಿರ್ಮಾಣವಾಗಿದೆ. ಈ ಬಾರಿ ಐಪಿಎಲ್ ಕ್ರೇಜ್ ಹೆಚ್ಚಾಗಲಿದೆ. ಕ್ರಿಕೆಟ್ ಅಭಿಮಾನಿಗಳಿಗೆ ಅಂತಾನೆ ತುಮಕೂರಿನ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಫ್ಯಾನ್ಸ್ ಪಾರ್ಕ್ ನಿರ್ಮಾಣವಾಗಿದೆ. ಅಭಿಮಾನಿಗಳು, ಕ್ರಿಕೆಟ್ ಆಟಗಾರರು ಇಷ್ಟವಾದ ತಂಡಗಳ ಕುರಿತು ಹುಚ್ಚು ಪ್ರೀತಿಯನ್ನ ಅಭಿವ್ಯಕ್ತಿಗೊಳಿಸಬಹುದು. ದೊಡ್ಡ ಪರದೆಯಲ್ಲಿ ನೋಡುವಂತಹ ಕ್ಷಣಗಳೊಂದಿಗೆ ಸಾಕಷ್ಟು ಮೋಜು ಮಸ್ತಿಯೊಂದಿಗೆ ಅಭಿಮಾನಿಗಳು ಆಗಲೇ ತಾವು ಸ್ಟೇಡಿಯಂನಲ್ಲಿ ತಮ್ಮ ತಂಡವನ್ನು ಬೆಂಬಲಿಸುತ್ತಿದ್ದೇವೆ ಎಂಬ ಭಾವವನ್ನ ಆಸ್ವಾದಿಸಬಹುದು. ಇಲ್ಲಿಗೆ ಪ್ರವೇಶ ಉಚಿತವಾಗಿರುವುದರಿಂದ ಯಾವುದೇ ಅಭಿಮಾನಿಯು ಇದನ್ನ ಕಳೆದುಕೊಳ್ಳುವುದಿಲ್ಲ ಮತ್ತು ಸಂಗೀತ, ಆಹಾರ ಮಳಿಗೆಗಳು, ಪಾನೀಯಗಳು ಮತ್ತು ಐಪಿಎಲ್ ಅಧಿಕೃತ ಪ್ರಾಯೋಜಕತ್ವಗಳಿಂದ ಕೆಲವು ಮೋಜಿನ ಚಟುವಟಿಕೆಗಳಿಂದ ಮೋಜು ಮತ್ತು ಉತ್ಸಾಹಕತೆಯು ದುಪ್ಪಟ್ಟಾಗಲಿದೆ. ತುಮಕೂರಿನ ಜೂನಿಯರ್ ಕಾಲೇಜು ಮೈದಾನದ ಫ್ಯಾನ್ಸ್ ಪಾರ್ಕಿಗೆ ಭೇಟಿ ನೀಡಿ.
Uh, starting with Mysore, now we are in Tumkur, going forward into Belagavi and then into Mangalore. Uh, these are the four cities in Karnataka itself, uh, this I P L Fan Park will be conducted. Uh, through the video that you saw, I think you must have got an idea of what exactly this I P L Fan Park is. Um, people in huge numbers turn out into this I P L Fan Park. Uh, uh, whoever do not get an experience to go into a stadium and, uh, watch a game. But, uh, it's, it's an initiative from the B C C I and the Karnataka State Cricket Association to bring a stadium-like atmosphere into your city, uh, through this I P L Fan Park. Um, as I said, there were, uh, total fifty cities in which, uh, this I P L Fan Park will be conducted. And on this coming weekend, uh, the Fan Park will be conducted in five cities, which is, uh, Amritsar, uh, in, uh, uh, Punjab, Bhopal in M P, Raiganj in West Bengal, Kolhapur in Maharashtra, and, uh, of course Tumkur in, in Karnataka. Um, it's, see, if you have to go to a stadium, uh, what happens is you have to purchase a ticket and then go in and watch a game. The, the highlight of this I P L Fan Park is, uh, it is, uh, completely free of cost. There is no ticket involved. And, uh, the cricket loving people, uh, the R C B followers from, from Tumkur can
Sira taluk Ratnasandra ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಅಕ್ಕಪಕ್ಕದ ಗ್ರಾಮದ ಮುಖಂಡರು ಜೀನಿ ಮಾಲೀಕ ದಿಲೀಪ್ ಕುಮಾರ್ ಅವರ ವ್ಯಕ್ತಿತ್ವದ ಕುರಿತಾಗಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಶಿರಾ ತಾಲೂಕು ರತ್ನಸಂದ್ರ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಅಕ್ಕಪಕ್ಕದ ಗ್ರಾಮದ ಮುಖಂಡರು ಜೀನಿ ಸಂಸ್ಥೆಯ ಮಾಲೀಕ ದಿಲೀಪ್ ಬಗ್ಗೆ ತಮ್ಮ ಒಡನಾಟ, ಸ್ನೇಹ, ಅವರ ವ್ಯಕ್ತಿತ್ವದ ಕುರಿತಾಗಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಕಟ್ಟುನಿಟ್ಟಿನ ಮಾಲೀಕರ ಮೇಲೆ ಇಂತಹ ಸುಳ್ಳು ಆರೋಪವನ್ನ ಮಾಡಿದ್ದಾರೆ. ಆ ಸಂಸ್ಥೆಯ ಬಗ್ಗೆ ಷಡ್ಯಂತರ ನಡೆದಿದೆ. ಆ ಸಂಸ್ಥೆಯ ಹೆಸರನ್ನ ಹಾಳು ಮಾಡಲು ಈ ರೀತಿ ಆರೋಪ ಮಾಡಿದ್ದಾರೆ ಎಂದು ದಿಲೀಪ್ ಕುಮಾರ್ ಅವರ ಮೇಲಿನ ಆರೋಪಗಳನ್ನ ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರು, ಊರಿನವರು ಅಲ್ಲಗೆಳೆದಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಿಂಗಮ್ಮ, ಶ್ರೀರಂಗಪ್ಪ, ರವಿಕುಮಾರ್, ಗೀತಾ ನಾಗರಾಜ್, ಮಂಜಮ್ಮ, ಮಲ್ಲೇಶಪ್ಪ, ಮಂಜುನಾಥ್, ಈಶ್ವರ್, ರಂಗಸ್ವಾಮಿ ಮುಂತಾದವರು ಉಪಸ್ಥಿತರಿದ್ದರು.
ಲಕ್ಷ್ಮೀದೇವಿ ನಾಗರಾಜು, ಮೂಗ್ನಳ್ಳಿ ಗೊಲ್ಲರಹಟ್ಟಿ. ನಾವು ಆಲ್ರೆಡಿ ಗ್ರಾಮ ಪಂಚಾಯತಿ ಸದಸ್ಯರು.
ಹೇಳ್ಬೇಕಂದ್ರೆ ಈ ಜಿನಿಯಿಂದ ಸುಮ್ಮ ಸುಮಾರು ಸುಮಾರು ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ ಜನಗಳು. ಯಾಕಂದರೆ ಆ ಸಂಸ್ಥೆ ಬೆಳೀತಾ ಐತಲ್ಲ, ಅದನ್ನು ಕಿತ್ತಾಕಬೇಕು, ಏನಾರು ಮಾಡಿ ತುಳಿಬೇಕು ಅಂತ ಹೇಳ್ಬಿಟ್ಟು ಈ ಸಂಸ್ಥೆನ ಹಾಳು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಥರ ಜನಗಳು ವ್ಯವಸ್ಥೆ ಮಾಡಿ ರಾಜ ರಾಜಕೀಯ ಷಡ್ಯಂತ್ರ ಮಾಡಿ ಮಾಡ್ತಿರೋದು. ಇವೆಲ್ಲ ಯಾವುದೇ ಕಾರಣಕ್ಕೂ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಹಂಗಿಲ್ಲ. ಈ ಜನಗಳು ಏನು ಮಾಡ್ತಾಯಿದ್ದಾರೆ ಅಂದರೆ ಇವಾಗ ಈ ಹೆಣ್ಮಕ್ಳು ದುರುಪ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಸಾಮಾನ್ಯ ಜನಕ್ಕೆ ಸಮಸ್ಯೆ ಮಾಡ್ತಿರೋದು ಹೆಣ್ಮಕ್ಳು, ಸಾಮಾನ್ಯ ಜನಕ್ಕೆ ಮಾಡ್ತಾಯಿದ್ದಾರೆ ಅಂದರೆ ಈ ಇವಾಗ ನೋಡಿರಿ ಬ ಇಲ್ಲ ಸಲ್ಲದ ಆರೋಪಗಳನ್ನು ಹೇಳೋದು ಇಂಥವೆಲ್ಲ ಮಾಡ್ತಿದ್ದಾರೆ. ಹಾಗಾಗಿ ಇದಕ್ಕೆ ಸೂಕ್ತ ಕ್ರಮಗಳನ್ನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕೇಳ್ಕೊತಿದ್ದೀವಿ. ಅದೇ ರೀತಿ ಈ ಸಂಸ್ಥೆ ನಮ್ಮ ಗ್ರಾಮ ಸುತ್ತ ಹದಿನಾರು ಹಳ್ಳಿನಲ್ಲೂ ಜನಗಳು ಕೆಲಸ ಮಾಡ್ತಾಯಿದ್ದಾರೆ ಹುಡುಗರು. ನಮ್ಮೂರಲ್ಲೇ ಒಂದು ಹದಿನೈದರಿಂದ ಇಪ್ಪತ್ತು ಜನ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಇವತ್ತು ಎಷ್ಟು ಸಂಸ್ಥೆ ಎಷ್ಟು ಮುಂದುವರಿತಾ ಇದೆ, ಹೆಂಗಿದೆ, ಭಾಳ ಸಂತೋಷ ಆಗುತ್ತೆ. ಅದನ್ನು ತುಳಿಯೋಕೆ ನೋಡ್ತಾ ಇದ್ದಾರೆ ಬಿಟ್ಟರೆ ಯಾರು ಉದ್ಧಾರ ಆಗಲಿ ಅಂತ ಇದು ಮಾಡ್ತಿಲ್ಲ. ಹಾಗಾಗಿ ನನ್ನ ಎರಡು.
ಗೀತಾ ರವಿಕುಮಾರ್ ಅಂತ, ಮೂಗ್ನಳ್ಳಿ. ನಾವು ಗ್ರಾಮ ಪಂಚಾಯತಿ ಮೆಂಬರು. ನಾವು ಐದು ವರ್ಷದಿಂದ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದೀವಿ. ಹಿಂದೆ ದಿಲೀಪ್ ಕುಮಾರ್ ಅವರು ಆ ಥರ ಏನು ನಡ್ಕೊಂಡಿಲ್ಲ. ಮತ್ತು ನಾವು ಅವ್ರ ಜೊತೆ ಎಲ್ಲ ಫಂಕ್ಷನ್ ಎಲ್ಲ ಮಾಡಿದ್ವಿ, ಮತ್ತು ಮೀಟಿಂಗ್ ಎಲ್ಲ ಮಾಡಿದ್ವಿ. ಎಂದು ಅವ್ರು ಏನು ಆ ಥರ ನಡ್ಕೊಂಡಿಲ್ಲ. ಇದೇನೋ ವದಂತಿ ಬರ್ತಾ ಇದೆ, ಅದು ಸುಳ್ಳು ನಿಜನೋ ನಮಗೆ ಗೊತ್ತಿಲ್ಲ. ಅದೆಲ್ಲ ದ ಅಧಿಕಾರಿಗಳೆಲ್ಲ ಇದು ಮಾಡಬೇಕು ಅಂತೇಳಿ ಕೇಳ್ಕೊಂತ ಮಾತು ಮುಗಿಸ್ತೀನಿ.
ನೀವು ಐದು ವರ್ಷದಿಂದ ಅಂತ ಒಡನಾಟ ಇತ್ತು, ಪಂಚಾಯತಿ ಹೋಗ್ತಾರೆ ಬರ್ತಿರ್ತಾರೆ, ಏ ವ್ಯಕ್ತಿತ್ವ ಹೇಗೆ ಹೇಗಿದೆ ಅಂತ ನಿಮ್ಗೆ?
ಇಲ್ಲ, ಆ ಥರ ಏನಿಲ್ಲ ನಮಗೆ. ಆ ಥರ ಏನು ಕೆಟ್ಟ ದೃಷ್ಟಿಯಲ್ಲಿ ನೋಡಿಲ್ಲ ಅವರು. ಚೆನ್ನಾಗೇ ನಮ್ಮ ಹತ್ರ ಮಾತಾಡ್ಕೊಂಡು ಅವ್ರ ಅಕ್ಕ ಅಕ್ಕ ತಂಗಿ ಥರ ಇದ್ದಾರೆ. ನಮ್ಮ ಮನೆಯಿಂದ ಆ ಥರ ನೋಡಿಲ್ಲ ಅವರು.
ದಿಲೀಪ್ ಕುಮಾರ್ ಅವ್ರು ನಮಗೆಂದೂ ಆ ಥರ ಮಾಡಿಲ್ಲ, ಎಂದೂ ಆ ಥರ ಜೊತೆಗೆ ಕೂತ್ಕೊಂಡಿದ್ದೀವಿ, ಜೊತೆಗೆ ಊಟ ಮಾಡಿದ್ದೀವಿ, ಎಂದೂ ಆ ಥರ ಮಾಡೇ ಇಲ್ಲ. ಅವರು ಭಾರಿ ಒಳ್ಳೆಯವರು.
ಜನಗಳ ಹತ್ರ ಎಲ್ಲ.
ಜನ್ಗಳು ಮಾಡ್ಕೊಂಡು ಎಲ್ಲ ಬೆರೆಸ್ಕೊಂಡವ್ರೆ. ಇಲ್ಲ, ಎಂದೂ ಏನು ಕೇಳೇ ಇಲ್ಲ.
ಹೇಗಿತ್ತು ಅಂತ ಅವ್ರು
ಇಲ್ಲ, ಏನು ಯಾವ ಥರನೂ ಇಲ್ಲ, ಅದೇ ಥರ ಇದೆ.
ಒಟ್ಟು ಎಲ್ಲ
ನಮಗೆಲ್ಲ ಸಹಾಯ ಮಾಡಿದ್ರು ಅಷ್ಟೆ.
ನೆನ್ನೆ ಈ ಥರ ಎಲ್ಲ ಹರಿದಾಡ್ತಾ ಇದೆ ವದಂತಿ, ಅದ್ರ ಬಗ್ಗೆ?
ಏನು ಆ ಥರ ಜನ ಹೇಳ್ಕೊಂಬದೇ ಬಿಟ್ಟರೆ ಅವರೇನು ಆ ಥರ ಮಾಡೇ ಇಲ್ಲ.
ಈಗ ಏನಾಗೈತೆ ಅಂದರೆ, ಆ ಹುಡುಗಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಕಾಳು ಸರಿಯಾಗಿ ಉರಿತಿರ್ಲಿಲ್ಲ, ಏನು ಮಾಡ್ತಿರ್ಲಿಲ್ಲ. ಒಟ್ಟು ಯಾವುದೋ ಷಡ್ಯಂತ್ರ ಮಾಡಿ ಯಾರು ಹೇಳಿ ಕಳಿಸಿ ಕಾಳು ಉರಿಬೇಡ, ಹಂಗುರಿ ಹಿಂಗುರಿ ಕೆಡಿಸು, ಅಧ್ವಾನ ಮಾಡು ಅಂತಂದಾಗ ಹುಡುಗಿ ಸರಿಯಾಗಿ ಕಾಳು ಉರಿತಿರ್ಲಿಲ್ಲ. ಬೇಡಮ್ಮ ನೀನು ಅಂತ ಕೆಲಸದಿಂದ ಕಿತ್ತಾಕ್ತಿದ್ದಂಗೆನ ಇದಕ್ಕೆ ದೊಡ್ಡ ದೊಡ್ಡ ಕೈವಾಡ ಇಕ್ಕೊಂಡು ಎಲ್ಲೆಲ್ಲ ಪುಡಾರಿಗಳು ಕೆಲವರೆಲ್ಲನ ಹೋಗಿ ಇಲ್ಲ ಚಾಡಿ ಹೇಳಿ ನಿನ್ನ ಕೆಲಸದಿಂದ ಕಿತ್ತಾಕಿದ ಮೇಲೆ ನೀನು ಏನಾನ ಒಂದು ಇದು ಕತೆ ಹುಡುಕಿ ಇದನ್ನೆಲ್ಲ ಒಂದು ಮುಂದುವರಿಸಿ ಇದಕ್ಕೆ ಕಂಪ್ಲೇಂಟ್ ಕೊಡು, ಎಲ್ಲ ಆರೋಪ ಮಾಡು, ಅದು ಮಾಡು ಇದು ಮಾಡು ಅಂತಂದು ಹೇಳ್ಕೊಟ್ಟು ಇವರೆಲ್ಲ ಷಡ್ಯಂತ್ರ ಮಾಡೋ ಹೊತ್ತಿಗೆ ಆ ಹುಡುಗಿ ಇಷ್ಟೆಲ್ಲ ಮಾಡೈತೆ. ಇದ್ರ ಹಿಂದೆ ಭಾಳ ದೊಡ್ಡ ಕೈವಾಡ ಇಕ್ಕೊಂಡು ಅವನು ಹಂಗಾಗ್ತಾನೆ ಅವ್ನು ಹಂಗಾಗ್ತಾನೆ, ನಾವು ನಾವು ಅವನ್ನೇ ಬಿಟ್ಕೊಂಡ್ರೆ ನಾವು ನಾವು ಏನು ಮಾಡೋಕ್ಕಾಗಲ್ಲ, ಅದಾಗ್ತೈತೆ, ಇದು ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ ಜನಗಳು ಜಾಸ್ತಿ ಒತ್ತಡದಿಂದನ ಆ ಹುಡುಗಿಗೆ ಎಲ್ಲ ದೂರು ಹೇಳ್ಕೊಟ್ಟು ಇಷ್ಟೆಲ್ಲ ಮಾಡಿ ಇಲ್ಲಿನವರೆಗೂ ತಂದು ಇಲ್ಲಿ ಈ ಮಟ್ಟಕ್ಕೆ ಬಂದಂತ ನಿಲ್ಸವ್ರು ಅವರು.
ಸರ್, ನೀವು ಯಾಕಂದ್ರೆ ಹತ್ತಿರವಾಗಿದ್ದರು, ದಿಲೀಪ್ ಸರ್ನ ನೋಡಿರ್ತಕ್ಕಂಥವ್ರು, ಪಂಚಾಯತ್ ಅಭಿವೃದ್ಧಿ ಆಗಿರ್ಬೋದು, ಅವ್ರ ಒಡನಾಟ ಆಗಿರ್ಬೋದು, ಸಾರ್ವಜನಿಕ ಸೇವೆ ಆಗಿರ್ಬೋದು, ಎಲ್ಲ ನೋಡಿದ್ರೆ ವ್ಯಕ್ತಿತ್ವ ಬಗ್ಗೆ ನೀವೇನು ಹೇಳ್ತೀರಾ ಸರ್ ಅಂತ?
ವ್ಯಕ್ತಿತ್ವ ಅಂತಂದರೆ ಇಲ್ಲಿ ನಮ್ಮ ಹತ್ತು ಜನ ಅಲ್ಲಿ ಲೇಡೀಸು ಮೆಂಬರ್ಗಳಿದ್ದಾರೆ. ಆ ಅಷ್ಟರೊಳಗೆ ಯಾರನ್ನೂ ಆ ಥರ ದುರ್ಬಳಕೆಯಾಗಿ ನೋಡೇ ಇಲ್ಲ, ಆ ಕೆಟ್ಟ ಕಣ್ಣಾಗ ನೋಡೇ ಇಲ್ಲ ಅವರು. ಇವರು ಅವರು ಅಷ್ಟೆಲ್ಲನೂ ನಮ್ಮ ಹತ್ತೊಂಬತ್ತು ಜನ ಮೆಂಬರ್ಗಳನ್ನು ಕರೆಕ್ಟಾಗಿ ಇಟ್ಕೊಂಡು ಇಷ್ಟು ಥರ ಎಲ್ಲ ಒಂದು ಒಂದು ಹತ್ತತ್ರ ಒಂದು ಹದಿನೈದು ಇಪ್ಪತ್ತು ಲಕ್ಷನ ಕೈಯಿಂದ ಹಾಕಿ ಇಷ್ಟು ಥರ ದೊಡ್ಡ ಬಿಲ್ಡಿಂಗ್ ಮಾಡಿದ್ದಕ್ಕೆ ಇವನೇ ರಾಜಕೀಯವಾಗಿ ಹಿಂಗೆಲ್ಲ ಬೆಳೀತಾನೆ, ಇವನ್ನ ಏನಾದರೂ ಒಂದು ಕತೆ ಮುಗಿಸ್ಬೇಕು, ರಾಜಕೀಯವಾಗಿ ಬರಲೂಬಾರ್ದು, ಇದನ್ನು ತುಳ್ದಾಕ್ಬೇಕು, ಜೀನಿ ಸಂಸ್ಥೆನ ತುಳಿಬೇಕು ಎಂಬ ಅಷ್ಟು ಉದ್ದೇಶ ಇಟ್ಕೊಂಡು ಈ ಥರ ಮಾಡ್ತಿರೋದು. ಆ ಥರ ಷಡ್ಯಂತ್ರ ಮಾಡ್ತಾಯಿದ್ದಾರೆ.
ಅದೇ ಷಡ್ಯಂತ್ರ ಮಾಡ್ತಾ ಇದ್ದಾರಾ? ಹ್ಮ್ ಹ್ಮ್.
ಇಷ್ಟೆಲ್ಲನೂ ನಡೆಸ್ತಾವ್ರೆ. ಭಾಳ ಉತ್ತಮವಾದ ಮನುಷ್ಯರು. ನಾನ್ನೂರೈವತ್ತು ಜನ ಕೆಲಸ ಮಾಡ್ತಾರೆ. ಅವ್ರು ಇವತ್ತೆಲ್ಲ ಬೀದಿ ಪಾಲಕ್ಕೆ ಇವರೇ ಕಾರಣ ಕಾರಣ ಮಾಡ್ತಾವ್ರೆ. ಎಷ್ಟು ಬಡವ್ರ ಬಗ್ಗರು ಎಲ್ಲ ಜೀವನ ಮಾಡ್ತಾರೆ. ಆ ಜೀವನಕ್ಕೆ ಎಲ್ಲ ಕಲ್ಲು ಹಾಕೋಕ್ಕೆ ಇದನ್ನು ಪ್ರಯತ್ನ ಮಾಡ್ತಾವ್ರೆ.
ಕೆಲ ದಿನಗಳಿಂದ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗುತ್ತಿದೆ. ಏಪ್ರಿಲ್ ಇಪ್ಪತ್ತೇಳರ ಬಳಿಕ ಉತ್ತರ ಒಳನಾಡು ಹಾಗೂ ದಕ್ಷಿಣ ಒಳನಾಡಿನ ಹಲವು ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಇಂದು ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಬಾಗಲಕೋಟೆ, ಬೆಳಗಾವಿ, ಧಾರವಾಡ, ಕಲಬುರಗಿ, ವಿಜಯನಗರ, ಬಳ್ಳಾರಿ, ಚಿಕ್ಕಮಗಳೂರು, ಹಾಸನ, ಕೊಡಗು, ಮೈಸೂರು, ಶಿವಮೊಗ್ಗದಲ್ಲಿ ಮಳೆಯಾಗಲಿದೆ ಎಂದು ಐಎಂಡಿ ಸೂಚನೆ ನೀಡಿದೆ. ಭಯೋತ್ಪಾದನೆ ನಿಗ್ರಹಕ್ಕೆ ಕೇಂದ್ರ ತೆಗೆದುಕೊಳ್ಳುವ ಯಾವುದೇ ನಿರ್ಧಾರವನ್ನ ತಮ್ಮ ಪಕ್ಷ ಬೆಂಬಲಿಸುತ್ತದೆ ಎಂದು ಎಐಎಂಐಎಂ ಮುಖ್ಯಸ್ಥ ಸಂಸದ ಅಸಾದುದ್ದೀನ್ ಓವೈಸಿ ಘೋಷಿಸಿದ್ದಾರೆ. ಸಿಂಧೂ ಜಲ ಒಪ್ಪಂದದ ರದ್ದತಿ ಬಹಳ ಒಳ್ಳೆಯ ನಿರ್ಧಾರ. ಭಯೋತ್ಪಾದನೆಗೆ ಆಶ್ರಯ ನೀಡುತ್ತಿರುವ ದೇಶದ ವಿರುದ್ಧ ಭಾರತ ಕಟ್ಟುನಿಟ್ಟಾಗಿ ಕ್ರಮ ಕೈಗೊಳ್ಳಬೇಕು. ಅಂತಾರಾಷ್ಟ್ರೀಯ ಕಾನೂನುಗಳು ನಮ್ಮ ಪರವಾಗಿವೆ. ನಾವು ಉಗ್ರರ ದಾಳಿ ಖಂಡಿಸುತ್ತೇವೆ, ಕೇಂದ್ರದ ಪರವಾಗಿದ್ದೇವೆ. ಇದು ರಾಜಕೀಯ ವಿಚಾರವಲ್ಲ ಎಂದಿದ್ದಾರೆ.
जैसे टेररिज्म को सपोर्ट ना करे, सेफ हेवन ना दे। तो पाकिस्तान बरसों से इस रेजोल्यूशन थर्टीन सेवेंटी थ्री का वायलेशन कर रहा है। दूसरा, अगर आप यूनाइटेड नेशन का आर्टिकल इक्यावन पढ़ेंगे, ये हम किसी स्टेट को दूसरे स्टेट के खिलाफ।
ಪಾಕಿಸ್ತಾನದೊಂದಿಗೆ ಸಿಂಧೂ ಜಲ ಒಪ್ಪಂದವನ್ನ ಸ್ಥಗಿತಗೊಳಿಸುವ ಭಾರತದ ನಿರ್ಧಾರದ ಕುರಿತು ಅಮೆರಿಕದಲ್ಲಿ ಮಾಧ್ಯಮಗಳಿಗೆ ಭಾರತೀಯ ರಾಯಭಾರ ಕಚೇರಿ ಪ್ರತಿಕ್ರಿಯಿಸಿದ್ದು, ಅಮಾಯಕ ನಾಗರಿಕರನ್ನ ಕೊಲ್ಲುವ ದೇಶದೊಂದಿಗೆ ಭಾರತವು ಸಹಕರಿಸುವುದನ್ನ ಮುಂದುವರಿಸುತ್ತಿದೆ ಎಂದಿದೆ. ಸಿಂಧೂ ನದಿ ಒಪ್ಪಂದವನ್ನು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಸ್ನೇಹದ ಭಾವನೆಯಿಂದ ತೀರ್ಮಾನಿಸಲಾಗಿತ್ತು. ಆದರೆ ಪಾಕ್ ತನ್ನ ಪ್ರಾಯೋಜಿತ ಭಯೋತ್ಪಾದನೆಯ ಮೂಲಕ ಭಾರತದ ವಿರುದ್ಧ ನೆಮ್ಮದಿ ಹಾಳು ಮಾಡಿದೆ. ಅಮಾಯಕ ನಾಗರಿಕರನ್ನ ಕೊಲ್ಲುವ ದೇಶದೊಂದಿಗೆ ಭಾರತವು ಸಹಕರಿಸುವುದನ್ನ ಮುಂದುವರಿಸುತ್ತಿದೆ, ನಿರೀಕ್ಷಿಸಲಾಗುವುದಿಲ್ಲ ಎಂದಿದೆ.
ಪಹಲ್ಗಾಮ್ನಲ್ಲಿ ಇಪ್ಪತ್ತೆಂಟು ಜನರನ್ನ ಕೊಂದ ಭಯೋತ್ಪಾದಕರು ಸ್ವತಂತ್ರ ಹೋರಾಟಗಾರರಾಗಿರಬಹುದು, ಆದರೆ ಅವರು ಯಾರೆಂದು ನಮಗೆ ತಿಳಿದಿಲ್ಲ ಎಂದು ಪಾಕಿಸ್ತಾನದ ಉಪಪ್ರಧಾನಿ ವಿದೇಶಾಂಗ ಸಚಿವ ಇಶಾಕ್ ದಾರ್ ತಿಳಿಸಿದ್ದಾರೆ. ಪಾಕಿಸ್ತಾನದ ಉಪಪ್ರಧಾನಿ ಮತ್ತು ವಿದೇಶಾಂಗ ಸಚಿವ ಇಶಾಕ್ ದಾರ್ ನಿನ್ನೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಪಹಲ್ಗಾಮ್ನಲ್ಲಿ ಇಪ್ಪತ್ತೆಂಟು ಜನರನ್ನ ಕೊಂದ ಭಯೋತ್ಪಾದಕರು ಸ್ವತಂತ್ರ ಹೋರಾಟಗಾರರಾಗಿರಬಹುದು, ಆದರೆ ಅವರು ಯಾರೆಂದು ನಮಗೆ ತಿಳಿದಿಲ್ಲ ಎಂದಿದ್ದಾರೆ. ಉಗ್ರರ ದಾಳಿಗೆ ಪ್ರತೀಕಾರವಾಗಿ ಭಾರತ ಸಾವಿರದ ಒಂಬೈನೂರ ಅರವತ್ತರ ಸಿಂಧು ಜಲ ಒಪ್ಪಂದವನ್ನ ರದ್ದುಗೊಳಿಸಿದ ನಂತರ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಪಾಕಿಸ್ತಾನ ಮೂಲದ ಲಷ್ಕರ್ ಎ ತೊಯ್ಬಾದ ಶಾಖೆ the resistance front ದಾಳಿಯ ಹೊಣೆ ಹೊತ್ತಿದೆ. ಇಸ್ರೋದ ಮಾಜಿ ಅಧ್ಯಕ್ಷ ಕೃಷ್ಣಸ್ವಾಮಿ ಕಸ್ತೂರಿ ರಂಗನ್ ಅವರು ಬೆಂಗಳೂರಿನಲ್ಲಿ ಇಂದು ನಿಧನರಾಗಿದ್ದಾರೆ. ಅವರು ಇಂದು ಬೆಳಗ್ಗೆ ತಮ್ಮ ಬೆಂಗಳೂರಿನ ನಿವಾಸದಲ್ಲಿ ನಿಧನರಾದರು ಎಂದು ಕುಟುಂಬದವರು ತಿಳಿಸಿದ್ದಾರೆ. ಅವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡ್ ಸಾವಿರದ ಮೂರರವರೆಗೆ ಇಸ್ರೋ ಅಧ್ಯಕ್ಷರಾಗಿ ಹಾಗೂ ಪಿಎಸ್ಎಲ್ವಿ ಮತ್ತು ಜಿಎಸ್ಎಲ್ವಿ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಅವರು ಎರಡ್ ಸಾವಿರದ ಇಪ್ಪತ್ತರ ರಾಷ್ಟ್ರೀಯ ಶಿಕ್ಷಣ ನೀತಿಯ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV, ಇದು ಕನ್ನಡಿಗರ ಭರವಸೆ.